ಮಕ್ಕಳೇ, 15 ಆಗಸ್ಟ್ ಬರ್ತಿದೆ, ನಿಮಗೆಲ್ಲರಿಗೆ ಗೊತ್ತಿದೆ ಅಲ್ಲ 15 ಆಗಸ್ಟಿಗೆ ಏನಿದೆ ಅಂತ? 15 ಆಗಸ್ಟಿಗೆ ಏನಿದೆ ಏನಿದೆ ಮಿಸ್? ಹಲೋ ರಮೇಶ, ನಿನ್ಗೆ ಅಷ್ಟು ಗೊತ್ತಿಲ್ವಾನು? 15 ಆಗಸ್ಟಿಗೆ ಸ್ವಾತಂತ್ರ್ಯ ದಿನಾಚರಣೆ ಇದೆ. 15 ಆಗಸ್ಟಿಗೆ ಇದೆ ಅಲ್ಲ, ನಮ್ ದೇಶ ಭಾರತಕ್ಕೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ಸಿಕ್ತು. ಆ ದಿನ ನಾವು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸುತ್ತೇವೆ. ಶಾಬಾಷ್, ಗುಡ್ ರಾಜು, ವೆರಿ ಗುಡ್. ಮಕ್ಕಳೇ, ಒಂಚೂರು ರಾಜನಿಂದ ಕಲೀರಿ ಸ್ವಲ್ಪ, ಅವನಿಗೆ ಎಷ್ಟು ನಾಲೆಜ್ ಇದೆ ನೋಡಿ. ನಿಮಗೆಲ್ಲರಿಗೂ ಗೊತ್ತಿರಬೇಕು, ನಾವು ಪ್ರತಿ ವರ್ಷ ಆಚರಿಸುತ್ತೇವೆ, ಹೋದ ವರ್ಷನೂ ಆಚರಿಸಿದ್ವಿ. ನೀವು ಹೆಂಗ್ ಮರ್ತು ಬಿಡ್ತೀರಾ? ಮರ್ತಬಾರ್ದು ಮಕ್ಕಳೇ, ಮರ್ತಬಾರ್ದು. ಇವಾಗ 15 ಆಗಸ್ಟ್ ಬರ್ತಾ ಇದೆ ಅಲ್ಲ, ಆ ದಿನ ಪ್ರೋಗ್ರಾಮ್ ಇರುತ್ತೆ, ಹೌದಾ? ಹೋದ್ ಸತಿನೂ ನಾವು ಆಚರಿಸಿದ್ವಿ, ಎಲ್ಲರೂ ಒಬ್ಬೊಬ್ರು ಭಾಷಣ ಮಾಡಿದ್ರು, ಒಬ್ಬೊಬ್ರು ಗೀತೆ ಹೇಳಿದ್ರು, ರಾಷ್ಟ್ರಭಕ್ತಿ ಗೀತೆ ಹೇಳಿದ್ರು, ಈ ತರ ಎಲ್ಲ ಪ್ರೋಗ್ರಾಮ್ ಇರುತ್ತೆ. ಮಕ್ಕಳೇ, ನೀವು ಈ ಸಲ ಯಾರು ಏನ್ ಹೇಳ್ತೀರಾ? ಓ ಹಾ, ನನ್ಗೆ ಇವಾಗ ನೆನ್ಪು ಬಂತು ಆ ದಿನ ಏನಿರುತ್ತೆ ಅಂತ. ನಾವಿಲ್ಲಿ ಎಲ್ಲ ಶಾಲೆಗೆ ಬೆಳಗ್ ಮುಂಚೆ ಬರ್ತೀವಿ, 7:30ಗೆ. ಹೊಸತಿನೂ ಬಂದಿದ್ವಿ, ಹೌದು, ನನ್ಗೆ ನೆನಪು ಬಂತು. ಬಂದು ಇಲ್ಲಿ ಧ್ವಜಾರೋಹಣ ಇರುತ್ತೆ ಅಲ್ಲ, ಹಾ, ಧ್ವಜಾರೋಹಣ ಮಾಡಿ ಅದು ಜೆಂಡಾ ಗೀತೆ ಹೇಳ್ತಾರೆ. ಆಮೇಲೆ ಇಲ್ಲಿ ಶಾಲೆಯಲ್ಲಿ ಎಲ್ಲ ಪ್ರೋಗ್ರಾಮ್ ಮುಗಿಸಿ ನಾವು ಅಲ್ಲಿ ಮೈದಾನ್ಗೆ ಹೋಗ್ತೀವಿ, ನೆಹರು ಫೀಲ್ಡಿಗೆ, ಹೊಸನಗರದು ನೆಹರು ಫೀಲ್ಡ್ಗೆ ಹೋಗಿ ಅಲ್ಲಿ ಕೂಡ ಪ್ರೋಗ್ರಾಮ್ ಇರುತ್ತೆ. ಹೌದೌದೌದು, ಅಲ್ಲೂ ಕೂಡ ಧ್ವಜಾರೋಹಣ ಆಗತ್ತೆ. ಆಮೇಲೆ ಮಾರ್ಚ್ ಫಾಸ್ಟ್ ಇರುತ್ತೆ. ಮಿಸ್ ಮಿಸ್, ಹ್ಞೂ ರಮೇಶ, ಹೇಳು ಹೇಳು, ನೀ ಆ ದಿನ ಯಾವ ಚಟುವಟಿಕೆಯಲ್ಲಿ ಭಾಗವಹಿಸ್ತೀಯಾ? ಮಿಸ್ ಮಿಸ್, ಆ ದಿನ ಮಾರ್ಚ್ ಫಾಸ್ಟ್ ಇರುತ್ತೆ ಅಲ್ಲ, ಅಲ್ಲಿ ಫೀಲ್ಡ್ ಅಲ್ಲಿ, ನಮ್ಮ ಹೊಸನಗರದ ನೆಹರು ಫೀಲ್ಡ್ ಅಲ್ಲಿ ನಾ ಮಾರ್ಚ್ ಫಾಸ್ಟ್ ಅಲ್ಲಿ ಕ್ಯಾಪ್ಟನ್ ಆಗ್ತೀನಿ ಮಿಸ್. ನನಗೆ ಕ್ಯಾಪ್ಟನ್ ಮಾಡಿ, ನಾನು ಎಲ್ಲರ ಮುಂದೆ ನಿಂತ್ಕೊಂಡು ನಾನು ಲೀಡ್ ಮಾಡ್ತೀನಿ. ಹೋಸಲಿನೂ ನನಗೆ ಕ್ಯಾಪ್ಟನ್ ಮಾಡಿಸಿಲ್ಲ, ಈ ಸಲ ಆದ್ರೂ ನನಗೆ ಕ್ಯಾಪ್ಟನ್ ಮಾಡಿಸಿ miss. Good Ramesh, good. Captain ಆಗಬೇಕು, ಆ ಥರ ಎಲ್ಲ ಕಾಳಜಿ ಇರಬೇಕು. ಮಕ್ಕಳೇ ನೋಡಿ, ಈ ಸಲ ನಮ್ಮ ರಮೇಶ ಕ್ಯಾಪ್ಟನ್ ಆಗ್ತಾನಂತೆ. ರಮೇಶ, ಅದು ಮಾರ್ಚ್ ಫಸ್ಟ್ ಬಗ್ಗೆ ನಂಗೆ ಗೊತ್ತಿಲ್ಲ, ನಮ್ಮ ಶಾಲೆ ಹೆಡ್ ಮಾಸ್ಟರ್ ಇದಾರಲ್ಲ ಅವರೇ ಡಿಸೈಡ್ ಮಾಡೋದು ಯಾರು ಕ್ಯಾಪ್ಟನ್ ಆಗ್ತಾರಂತ. ಆಯ್ತಾ? ನಾನು ಮಾಸ್ಟರ್ ಹತ್ರ ಮಾತಾಡ್ತೀನಿ, ನೋಡ್ತೀನಿ ಅವ್ರು ಏನ್ ಮಾಡ್ತಾರಂತ. ನೀನ್ ಹೇಳಿದ್ಯಲ್ಲ, ನಾನು ಒಂದು ಮಾತು ಇಡ್ತೀನಿ, ಅವರು ಮಾಡ್ಬೋದು, ನೋಡೋಣ. ಹ್ಞೂ ಹ್ಞೂ ಮಿಸ್ ಮಿಸ್ ಮಿಸ್, ನಾನಲ್ಲ, ಜೆಂಡಾ ಗೀತ್ ಹೇಳ್ತೀನಿ. ಜೆಂಡಾ ಗೀತ್ ನನಗೆ ಸ್ವಲ್ಪ ಸ್ವಲ್ಪ ನೆನಪಿದೆ ಅದು. ನಾನು ಬೇಕಿದ್ರೆ ಇವಾಗ ಒಂದ್ಸತಿ ಹೇಳ್ತೀನಿ ನೋಡಿ. ನಾನು ಸರಿ ಹೇಳಿದ್ರೆ ನನಗೆ ಅದೇ ನೀವು ಬರೆದು ಕೊಡಿ, ನಾನು ಪರ್ಫೆಕ್ಟ್ ಆಗ್ತೀನಿ. ಆಮೇಲೆ ನಾನು ಆ ದಿನ ಅದೇ ಹೇಳ್ತೀನಿ, ಒಂದ್ಸಲಿ ಹೇಳ್ತೀನಿ ಕೇಳಿ. झंडा ऊंचा रहे हमारा, विजयी विश्व तिरंगा प्यारा, झंडा ऊंचा रहे हमारा, सदा शक्ति सरसाने वाला, वीरों को हर्षाने वाला, मातृभूमि का तन मन सारा, झंडा ऊंचा रहे हमारा, झंडा ऊंचा रहे हमारा, झंडा ऊंचा रहे हमारा. ಅದ್ರ ಮುಂದೆ ಏನು? ಮಿಸ್, ನನಗೆ ಇಷ್ಟು ನೆನಪಿದೆ, ಅಷ್ಟು ಪರ್ಫೆಕ್ಟ್ ಇಲ್ಲ, ಆದ್ರೆ ನಾನಿದು ಪರ್ಫೆಕ್ಟ್ ಮಾಡ್ತೀನಿ, ನಾನು ಕಲ್ತು ಬರ್ತೀನಿ, ಆಯ್ತಾ ಮಿಸ್? ನಾನಿದು ಹೇಳ್ತೀನಿ. ಹ್ಞೂ ಐಶ್ವರ್ಯ, ಗುಡ್. ನಾನು ಬರೆದು ಕೊಡ್ತೀನಿ, ನಿನ್ನದು ಪ್ರಾಕ್ಟೀಸ್ ಮಾಡು, ಸರಿನಾ? ಮತ್ತೆ ರಾಜು, ಪಿಂಕಿ, ಪ್ರಮೋದ, ನೀವೆಲ್ಲ ಏನ್ ಮಾಡ್ತೀರಾ? ಏನ್ ಹೇಳ್ತೀರಾ ಹೇಳಿ? ಮಿಸ್, ಮಿಸ್, ಆ ದಿನ ನಮ್ಮ ಶಾಲೆಯಲ್ಲಿ ಪ್ರೋಗ್ರಾಮ್ ಆದ್ಮೇಲೆ ಚಾಕ್ಲೇಟ್, ಸ್ವೀಟ್, ಲಡ್ಡು, ಲಡ್ಡು ಅಂದ ತಕ್ಷಣ ನನಗೆ ಒಳಗಿಂದ ಶಬ್ದ ಬಂತು. ಮಿಸ್, ಅದೆಲ್ಲ ಕೊಡ್ತಾರಲ್ಲ, ನಾನು ಹಂಚ್ತೀನಿ, ಎಲ್ಲರಿಗೂ ಹಂಚ್ತೀನಿ, ಆಯ್ತಾ ಮಿಸ್? ನಾನು ಎಲ್ಲರಿಗೂ ಒಂದೊಂದು ಕೊಡ್ತೀನಿ. ನಾನು 3, 4, 5 ಎಲ್ಲ ಜೋಬಲ್ಲಿ ಇಟ್ಕೊಂಡು ಮನೇಲಿ ಹೋಗಿ ತಿಂತೀನಿ. ಮಿಸ್, ನಾನು ಅದು ಹಂಚ್ತೀನಿ ಮಿಸ್, ಸರಿನಾ? ಏ, ಅದ್ಯಾವ ಚಟುವಟಿಕೆ ಅದು? ಲಡ್ಡು ಮತ್ತೆ ಚಾಕ್ಲೇಟ್ ಹಂಚ್ತಾನಂತೆ ಇವನು. ನೀನಲ್ಲ ಭಾಷಣ ಮಾಡ್ಬೇಕು, ಭಾಷಣ. ನಮ್ಮ ಮೇಷ್ಟ್ರ ಹತ್ರ ಇಸ್ಕೋ, ಅವ್ರು ನಿನ್ಗೆ ಭಾಷಣ ಬರ್ದು ಕೊಡ್ತಾರೆ, ಅದು ನೀನ್ ಪ್ರಾಕ್ಟೀಸ್ ಮಾಡ್ಕೊಂಡು ಬಾ, ಸರಿನಾ? ಭಾಷಣ ಮಾಡಿ ನೀನ್. ಅಯ್ಯಯ್ಯೋ, ಏನು ಭಾಷಣ ಮಾಡ್ಬೇಕಾ? ನನ್ಗೆ ಭಾಷಣದು ಬೀನು ಬರಲ್ಲ. ನನ್ಗೆ ಭಾಷಣ ಬರಲ್ಲ ಮಿಸ್, ನಾನು ಭಾಷಣ ಮಾಡಲ್ಲ, ನಂಗೆ ಬರಲ್ಲ ಅದು. ಏ, ಬರಲ್ಲ ಗಿರಲ್ಲ ಅಂತ ಏನ್ ಹೇಳಂಗಿಲ್ಲ. ನಾನು ಹೇಳೋ ತರ ನೀವು ಮಾಡ್ಬೇಕು. ಬರಲ್ಲ ಅಂತ ಇವನಿಗೆ ಬರಲ್ಲ, ಯಾರಿಗೂ ಬರಲ್ಲ, ಎಲ್ಲರೂ ಕಲಿಯೋದು. ನೀನು ಪ್ರಾಕ್ಟೀಸ್ ಮಾಡು, ಪ್ರಾಕ್ಟೀಸ್ ದಿನಾ ಕಲ್ತ್ಕೊಂಡ್ ಬಾ. ಇಲ್ಲಿ ನಿಂತ್ಕೊಂಡು ಒಂದ್ಸತಿ ಪ್ರಾಕ್ಟೀಸ್ ಮಾಡು, ದಿನಾ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡು, ಆಮೇಲೆ ಇಲ್ಲಿ ಎಲ್ಲರ ಮುಂದೆ ಒಂದ್ಸತಿ ಹೇಳು. ಏನೂ ಆಗಲ್ಲ, ಭಯ ಗೀಯ ಎಲ್ಲ ತೆಗೆದು ಬಿಡು. ಸರಿನಾ? ಹ್ಞೂ ಮಿಸ್, ನೋಡೋಣ. ಮಿಸ್, ನಾನು ನಾನಿದ್ದೀನಿ ಅಲ್ಲ, ಸಾರೆ ಜಹಾಂ ಸೆ ಅಚ್ಚಾ ಗೀತ್ ಹೇಳ್ತೀನಿ. ಅದು ಜೆಂಡಾ ಗೀತ್ ನಾನು ಹೇಳ್ಬೇಕಂತಿದ್ದೆ, ಇವಳು ಐಶ್ವರ್ಯ ಹೇಳ್ತಾಳಂತ ಹೇಳಿದ್ವಲ್ಲ, ನಾನು ಸಾರೆ ಜಹಾಂ ಸೆ ಅಚ್ಚಾ ಗೀತ್ ಹೇಳ್ತೀನಿ, ಸರಿನಾ? ನನಗೂ ಅದು ಸ್ವಲ್ಪ ಸ್ವಲ್ಪ ನೆನಪಿದೆ, ಬೇಕಿದ್ರೆ ನೀವು ಒಂದ್ಸಲಿ ಕೇಳಿ, ನಾನು ಹೇಳ್ತೀನಿ. ನಾನು ಹೋಸಲಿ ನಮ್ಮ ಸೀನಿಯರ್ಸ್ ಇದಾರಲ್ಲ, ಸೀನಿಯರ್ಸು ಅವರೆಲ್ಲ ಹೇಳಿದ್ದು ನಾನು ಕೇಳಿದ್ದೆ. ಅದು ದಿನ ಕೇಳ್ಕೊಂಡು ಕೇಳ್ಕೊಂಡು ನನಗೂ ಬಾಯಿ ಹಟ್ ಆಗಿದೆ, ಸ್ವಲ್ಪ ಸ್ವಲ್ಪ ಬರುತ್ತೆ ನೋಡಿ, ಕೇಳಿ ನೀವು. ನಾನು ಹೆಂಗೆ ಹೇಳ್ತೀನಿ ಅಂತ. ನಾನು ಸರಿ ಹೇಳಿದ್ರೆ ನೀವು ನಂಗೆ ಕೊಡಿ, ಇಲ್ಲಾಂದ್ರೆ ಬೇಡ. ನೋಡಿ, ಒಂದ್ಸತಿ ಕೇಳಿ. ಸಾರೆ ಜಹಾಂ ಸೆ ಅಚ್ಚಾ ಹಿಂದೂಸಿತಾ ಹಮಾರಾ ಹಮಾರಾ, ಸಾರೆ ಜಹಾಂ ಸೆ ಅಚ್ಚಾ, ಹಮ್ ಬುಲ್ಬುಲೆ ಹೈ ಇಸ್ಕಿ, ಏ ಗುಲ್ಸಿತಾ ಹಮಾರಾ ಹಮಾರಾ, ಸಾರೆ ಜಹಾಂ ಸೆ ಅಚ್ಚಾ. ಆಮೇಲೆ ಗೋದಿ ಮೇ ಖೇಲ್ತಿ ಹೈ ಉಸ್ಕಿ ಹಜಾರೋं ನದಿಯಾं, गोदी में खेलती है उसकी हजारों नदियां, हम बुलबुले हैं इसके, ये गुलसितां हमारा हमारा, सारे जहां से अच्छा, सारे जहां से अच्छा। ಆಮೇಲೆ ಏನು? <laughs> ಬೆಂಕಿ, ಸರಿ ಸರಿ, <laughs> ಬರತ್ತೆ ಬರತ್ತೆ, ನಿಂಗೆ ಸ್ವಲ್ಪ ಸ್ವಲ್ಪ ಬರತ್ತೆ, ಕಲಿ ಕಲಿ ಅಂತೆ, ಸರಿನಾ? ನಾನು ನಿನಗೆ ಮೊಬೈಲಲ್ಲಿ ಒಂದು ಲಿಂಕ್ ಸೆಂಡ್ ಮಾಡ್ತೀನಿ ವಾಟ್ಸಪ್ಪಲ್ಲಿ. ಆ ಲಿಂಕ್ ಪ್ಲೇ ಮಾಡು. ಆ ಯೂಟ್ಯೂಬಲ್ಲಿ ಒಂದು ಒಳ್ಳೆ ಆಡಿಯೋ ಇದೆ, ಅದು ನೀನು ದಿನ ಕೇಳು. ನಿನಗೆ ಕೇಳ್ಕೊಂಡು ಕೇಳ್ಕೊಂಡು ಅದೇ ಬೈಹಾರ್ಟ್ ಆಗುತ್ತೆ, ಸರಿನಾ? ಅದು ರಾಗ ಕೂಡ ಚೆನ್ನಾಗಿದೆ, ನೀನು ಕಲ್ತ್ಕೊಂಡು ಬಾ ಅದು. ಸರಿ. ರಾಜು, ನೀನೇನು ಹೇಳ್ತೀಯಾ? ನಾನ್ ಮಿಸ್, ನನ್ನ ಹತ್ರ ಒಂದು ಒಳ್ಳೆ ಐಡಿಯಾ ಇದೆ. ಏನ್ ಗೊತ್ತಾ ಮಿಸ್, ಈ ಸಲ ನಾವು ಒಂಚೂರು ಬೇರೆ ಪ್ಲಾನಿಂಗ್ ಮಾಡೋಣ. ಏನಂದ್ರೆ ಒಂದು ಡ್ರಾಮಾ ಮಾಡೋಣ. ಸ್ಕಿಪ್ಟ್, ಏನದು ಸ್ಕಿಟ್ ಅಂತ ಹೇಳ್ತಾರಲ್ಲ, ಡ್ರಾಮಾ ಮಾಡೋದು, ಅದು ಮಾಡೋಣ. ನಾನು ಅದರಲ್ಲಿ ಮೇನ್ ಕ್ಯಾರೆಕ್ಟರ್ ಆಗ್ತೀನಿ. ನಮ್ಗೆಲ್ಲರಿಗೂ ನೀವು ಒಂದು ರೋಲ್ ಕೊಡಿ. ಅದರಲ್ಲಿ ನಮ್ದು ಅದು ಯಾರು, ಅದು ಎಂತ ಹೇಳೋದು ಮಿಸ್, ಅವರು ಯುದ್ಧ ಮಾಡಿ ಶಹೀದ್ ಆಗ್ತಾರಲ್ಲ, ಶಹೀದಕ್ಕೆ ಏನು ಹೇಳುದು, ಅವರೆಲ್ಲ ಇದಾರಲ್ಲ ಯುದ್ಧ ಮಾಡೋರು, ಮತ್ತೆ ಯಾರದು ಭಗತ್ ಸಿಂಗ್, ನಮ್ ಗಾಂಧೀಜಿ, ಮತ್ತೆ ಯಾರು, ನನಗೆ ಸ್ವಲ್ಪ ಸ್ವಲ್ಪ ಹೆಸರೆಲ್ಲ ನೆನಪಿದೆ, ಎಲ್ಲ ನೆನಪು ಬರ್ತಿಲ್ಲ ಅವರು ಯಾರೆಲ್ಲ ಇದ್ರಂತ. ಅವರೆಲ್ಲ ಇದಾರಲ್ಲ, ನಾವು ಸೇಮ್ ಅವ್ರ ಥರ ಬಟ್ಟೆ ಹಾಕೋದು. ನನಗೆ ನೀವು ಗಾಂಧೀಜಿ ರೋಲ್ ಕೊಡಿ, ನಾನು ಟಕ್ಲಾಗಿ ಬರ್ತೀನಿ. ಟಕ್ಲಾಗಿ ಅದು ನಾನು ಗ್ಲಾಸ್ ಗಿಲಾಸ್ ಎಲ್ಲ ಹಾಕಿ ಕೈಯಲ್ಲಿ ಕೋಲ್ ಹಿಡ್ಕೊಂಡು ಸೇಮ್ ಅವ್ರ ಥರ ಆ್ಯಕ್ಟಿಂಗ್ ಮಾಡೋದು. ಅಂದರೆ ಆವಾಗ ಏನಾಯ್ತು ಅದೆಲ್ಲ ನಾವು ಆಕ್ಟಿಂಗ್ ಮಾಡಿ ತೋರಿಸೋದು. ಸರಿನಾ ಮಿಸ್? ಅದು ಮಾಡ್ತೀವಿ ನಾವು. ಅದರಲ್ಲಿ ನನಗೆ ನೀವು ಮೇನ್ ರೋಲ್ ಕೊಡಿ, ಓಕೆನಾ? Good, very good idea. ನಾನು ಈ ಡ್ರಾಮಾ ಬಗ್ಗೆ ನಾನು ಮೇಷ್ಟ್ರ ಹತ್ರ ಖಂಡಿತ ಮಾತಾಡ್ತೀನಿ. ಮಾಡಬೇಕು, ಈ ಥರ ಎಲ್ಲ ಡ್ರಾಮಾ ಮಾಡಿದ್ರೆ ಅಲ್ಲ ಜನರಿಗೂ ನೋಡಕ್ಕೂ ಖುಷಿ ಆಗತ್ತೆ, ಮತ್ತೆ ಅದರಲ್ಲಿ ಏನಿದೆ ಅದೆಲ್ಲ ಜನರಿಗೂ ಬೇಗ ಅರ್ಥನೂ ಆಗತ್ತೆ. ಸರಿ ಸರಿ, ನೀನ್ ಗಾಂಧೀಜಿ ಆಗು. ಮತ್ತೆ ಯಾರಿಗೆ ಏನ್ ರೋಲ್ ಕೊಡೋದು ಅದು ಮಾಸ್ಟರ್ ಹತ್ರ ನಾನು ಕೇಳ್ತೀನಿ. ಮಿಸ್, ಆ ಪ್ರಮೋದನಿಗೆ ಅವನಿಗೆ ಬ್ರಿಟಿಷ್ ರೋಲ್ ಕೊಡಿ. ಬ್ರಿಟಿಷ್, ಅವನು ನಮ್ಮ ದೇಶದ ದ್ರೋಹಿ ಅವನು, ಅವನಿಗೆ ಬ್ರಿಟಿಷ್ ರೋಲ್ ಕೊಡಿ. ಏ ಹಂಗೆ ಹೇಳ್ಬಾರ್ದು ಕಣೋ. ಬ್ರಿಟಿಷ್ ಅಂತ ಬ್ರಿಟಿಷ್, ಹಂಗೆಲ್ಲ ಹೇಳ್ಬಾರ್ದು. ತರ್ಲೆ ತರ್ಲೆ ನನ್ ಮಗ ನಿನ್ ತರ್ಲೆ. ಫ್ರೆಂಡ್ಸ್, ನೀವು ಹೋದ ವರ್ಷ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ನೀವು ಶಾಲೆಯಲ್ಲಿ ಏನು ಚಟುವಟಿಕೆ ಮಾಡಿದ್ರಿ? ನೀವು ಭಾಷಣ ಮಾಡಿದ್ರ, ಇಲ್ಲ ಜೆಂಡಾ ಊಂಚ ಗೀತೆ ಹೇಳಿದ್ರ, ಇಲ್ಲ ಮಾರ್ಚ್ ಫಾಸ್ಟ್ ಮಾಡಿದ್ರ, ಏನ್ ಮಾಡಿದ್ರಿ ನೀವು? ನನಗೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ? ಮತ್ತೆ ಫ್ರೆಂಡ್ಸ್, ಎಲ್ಲರಿಗೂ ಅಡ್ವಾನ್ಸ್ ಅಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನಾವೀಗ ಸಿಗೋಣ ಮುಂದಿನ ಭಾಗದಲ್ಲಿ. ಮತ್ತೆ ನಿಮಗೆ ಫ್ರೆಂಡ್ಸ್ ಯಾವುದು ಟಾಪಿಕ್ ಮೇಲೆ ವಿಡಿಯೋ ಬೇಕು ಅದೆಲ್ಲ ನೀವು ನಮಗೆ ಸ್ವಲ್ಪ ಕಮೆಂಟ್ ಮಾಡಿ ಹೇಳಿ, ನೀವು ಶೇರ್ ಮಾಡಿ. ನಾನು ಖಂಡಿತ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್, ಸರಿನಾ? Okay friends, bye bye.